ಹಾಯ್ ಎಲ್ರಿಗೂ ನಮಸ್ಕಾರ, welcome back to my Anu Ajith YouTube channel. So morning ಎಲ್ಲ ಬೇಗ ಎದ್ದು ಸ್ನಾನ ಮಾಡಿ ಎಲ್ಲ ರೆಡಿಯಾಗಿದ್ದೀವಿ ರಾಯರ ದರ್ಶನಕ್ಕೆ ಅಂತ ಹೇಳಿ. ಸೊ ರಾಯರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮೊದಲು ನಾವು ಹಾಲ್ಟ್ ಆಗಿದ್ದಂತಹ ರೂಮ್ನ ಒಂದು ವ್ಯೂ ಹೆಂಗಿದೆ, ಹೊರಗಡೆ ಹೆಂಗಿದೆ ವಾತಾವರಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಶ್ಲೋಕದ ಅರ್ಥ, ಸತ್ಯ ಧರ್ಮದ ರಕ್ಷಕನಾದ ಗುರುರಾಯರನ್ನು ನಾನು ಆರಾಧಿಸುತ್ತೇನೆ. ಕಲ್ಪವೃಕ್ಷದಂತಿರುವ ಗುರು ರಾಘವೇಂದ್ರರಿಗೆ ನಾನು ನಮಸ್ಕರಿಸುತ್ತೇನೆ. ಕಾಮಧೇನುವಂತಿರುವ ಶ್ರೀ ಗುರುರಾಯರಿಗೆ ನಾನು ನಮಿಸುತ್ತೇನೆ. ಕಲ್ಪವೃಕ್ಷವು ದೈವಿಕತೆಯಿಂದ ಕೂಡಿದ ಹಾಗೆ ಅದು ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಅಂತೆಯೇ ಕಾಮಧೇನು ಎಲ್ಲ ಆಸೆಯನ್ನು ಈಡೇರಿಸುವ ಒಂದು ಹಸು. ಕಾಮಧೇನು ಹೇಗೆ ಜಾತಿ ಮತ ಭೇದ ಭಾವ ನೋಡದೆ, ಹಾಗೆ ಬಡವ ಶ್ರೀಮಂತ ಅನ್ನದೆ ಎಲ್ಲ ಎಲ್ಲರಿಗೂ ಸಮಾನವಾಗಿ ಹಾಲು ನೀಡಿ ಪೋಷಿಸುತ್ತದೆಯೋ ಹಾಗೆ ಶ್ರೀ ಗುರು ರಾಘವೇಂದ್ರರು ಸಹ ಬೃಂದಾವನಕ್ಕೆ ತನ್ನ ಕಷ್ಟವನ್ನು ಹೇಳಿಕೊಂಡು ಬಂದಂತಹ ಭಕ್ತಾದಿಗಳಿಗೆ ನಾನು ನಿಮ್ಮೊಡನೆ ಇರುವೆ ಎಂದು ಆತ್ಮಸ್ಥೈರ್ಯವನ್ನು ತುಂಬುತ್ತಾರೆ. ಗುರುರಾಯರ ದರ್ಶನ ಪಡೆದ ನಾವೇ ಪುಣ್ಯವಂತರು ಎಂದು ಹೇಳುತ್ತಾ
ಊಟಕ್ಕೆ ಹೋಗ್ತೀವಿ ಗಾಯ್ಸ್.
ಹಾಯ್,
ಹಂಗೆ ಹಾಕಿ ಬಿಡ ನಾನು ಅಂದಿರೋದ್ನ. ಊಟಕ್ಕೆ ಬರ್ತೀರಾ? ಊಟಕ್ಕೆ
ಊಟಕ್ಕೆ ಹೋಗ್ತಾ ಇದ್ದೀವಿ.
ಪ್ರಸಾದ, ರಾಯರ
ಟೈಮು ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ.
ಹನ್ನೊಂದು ಗಂಟೆಗೆ ಊಟ ಮಾಡ್ತಿದೀವಿ ಗಾಯ್ಸ್.
ಹಾ, ವೆರಿ ವೆರಿ ವೆಯ್ಟ್.
ಫುಲ್ ಫುಲ್ ಹೊಟ್ಟೆ ಹೇಳು, ಫುಲ್ ಹೊಟ್ಟೆ ತಿಂದಿದೆ, ಊಟಕ್ಕೆ ಹೋಗ್ತಿದೀವಿ ಏನೋ.
ಹಾಯ್ ಫ್ರೆಂಡ್ಸ್, ಊಟ ಮಾಡಕ್ ಬಂದ್ವಿ. Okay bye. Okay bye.
ನಾವೆಲ್ಲರೂ ರಾಯರ ದರ್ಶನ ಪಡೆದು ಪ್ರಸಾದವನ್ನು ಸೇವಿಸಿ ತುಂಗಭದ್ರಾ ನದಿಯ ಹತ್ರ ಬಂದ್ವಿ. ತುಂಗಭದ್ರಾ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ತುಂಗಾ ನದಿ ಮತ್ತು ಭದ್ರಾ ನದಿಗಳು ಶಿವಮೊಗ್ಗ ಜಿಲ್ಲೆಯ ಕೂಡಲಿಯಲ್ಲಿ ಸೇರಿ ಈ ನದಿಯು ಪ್ರಾರಂಭವಾಗುತ್ತದೆ. ನಂತರ ಇದು ಆಂಧ್ರ ಪ್ರದೇಶದ ಕರ್ನೂಲು ಬಳಿ ಇದಕ್ಕಿಂತ ದೊಡ್ಡದಾದ ಕೃಷ್ಣಾ ನದಿಯನ್ನು ಸೇರುತ್ತದೆ.
ಅಷ್ಟೇನಾ?
ರಾಕೇಶ್ ಹಾಯ್ ಮಾಡಿ. ಸುಂದರಣ್ಣ ಹಾಯ್.
ಹಾಯ್.
ಹರ್ಷಿ ಹಾಯ್.
ಹಾಯ್.
Mnatralaya ಕ್ಕೆ ಬಂದಮೇಲೆ ಎಲ್ಲರೂ ಪಂಚಮುಖಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳ್ತಾರೆ. ಸೊ ನಾವು ಹಾಗೆ ಆಟೋದಲ್ಲಿ ಎಲ್ಲ ಬಂದ್ವಿ. ಮೊದಲಿಗೆ ಅಭ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ದರ್ಶನ ಪಡೆದು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ನೋಡಿ. ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟು ಬಂದಿದ್ದು ಎಲ್ಲಿಗೆ ಅಂದರೆ ಅಪ್ಪಣ್ಣಾಚಾರ್ಯರ ಮನೆಗೆ. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಹದಿಮೂರು ವರ್ಷಗಳ ಕಾಲ ಈ ಒಂದು ಮನೆಯಲ್ಲಿ ಅವರು ವಿಶ್ರಾಂತಿಯನ್ನು ಪಡಿತಾ ಇದ್ರಂತೆ. ಆ ಒಂದು ಸ್ಥಳನ ಇಲ್ಲಿ ಪೂಜೆ ಮಾಡಲಾಗುತ್ತೆ. ಸೊ ಹಾಗೆ ಇಲ್ಲಿ ಆನ್ಲೈನ್ ಪೂಜೆ ಸಹ ನಡೆಯುತ್ತಂತೆ. ಸೊ ಒಳಗಡೆ ಗೈಡ್ ಕೊಡ್ತಾರೆ, ಗೈಡೆನ್ಸ್ ಇದ್ದಾರೆ ಒಳಗಡೆ, ಹೇಗೆ ಏನು ಎಲ್ಲ ಹೇಳ್ತಾರೆ. ಬಟ್ ಅಲ್ಲಿ ಒಳಗಡೆ ಫೋನ್ ಅಲೋ ಇಲ್ಲದೆ ಇರೋದ್ರಿಂದ ನಾನು ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಸೊ ನೀವು ಅಲ್ಲಿ ಹೋದಾಗ ಇಲ್ಲಿ ಹೋಗಿ ಭೇಟಿ ನೀಡಿ, ಅವರು ನಿಮಗೆ ರಾಘವೇಂದ್ರ ಸ್ವಾಮಿಗಳವರ ಹಿಸ್ಟ್ರಿಯನ್ನು ಅವರು ನಿಮಗೆ ಹೇಳ್ತಾರೆ. ಇದೇ ಸ್ಥಳದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಹಲವಾರು ಪವಾಡಗಳನ್ನು ಹಾಗೂ ತಪಸ್ಸನ್ನು ಮಾಡಿದಾರಂತೆ. ಇದೇ ನೋಡಿ ವಿಶ್ರಾಂತಿ ಪಡೆಯುತ್ತಿದ್ದಂತಹ ಸ್ಥಳ. ಈ ಸ್ಥಳವನ್ನು ಇಂದಿಗೂ ಪೂಜಿಸಲಾಗುತ್ತೆ. ಸೊ ಅಲ್ಲಿಂದ ಹೊರಟು ನಾವು ನೆಕ್ಸ್ಟ್ ಬಂದಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ತುಂಬ ದೊಡ್ಡದಾದ ಬಂಡೆಕಲ್ಲುಗಳಿದೆ. ಸೊ ಅಲ್ಲಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಎನ್ವೈರನ್ಮೆಂಟ್ ಸೂಪರಾಗಿದೆ. ಒಂದು ಪಾಸಿಟಿವ್ ವೈಬ್ನ ಇಲ್ಲಿ ನಾವು ತಗೊಳ್ಬೋದು. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಬಂಡೆಕಲ್ಲಿನಿಂದ ಹಾಸಿಗೆ ದಿಂಬು ಮತ್ತು ಅದೇನೋ ವಿಮಾನ ಅಂತೆ ಅದೆಲ್ಲ ಇದೆ ಇಲ್ಲಿ. ನೋಡೋಣ, ವಿಡಿಯೋ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ.
ಅಯ್ಯೋ, ಇಷ್ಟೊಂದಾಗೈತೆ.
ಅವ ನಿಂಗೆ ಬೀಟ್ ಆಗ್ತಿರೋದು.
ಏ, ನಿಮಗೆ ಅದು ಗಂಡು, ಅದು ನಿಮಗೆ ಬಿಟ್ಟಾಕ್ತಿರೋದು. ನಿಮ್ಮನೆಯವ್ರಿಗೆ ಹೆಂಗ್ ನಿಮ್ಮನೆಯವ್ರು ಯಾರು ಇರ್ಬೇಕು ನೋಡು. ಕೀರ್ತಿ, ನಿಮ್ಮ ಮನೆಯವ್ರು ನೋಡ್ತಾರೆ ನೋಡು.
ಮಾಂಚಾಳಮ್ಮ ದೇವಸ್ಥಾನ. ನಾವು ಪಂಚಮುಖಿ ದೇವಸ್ಥಾನದಿಂದ ಹೊರಟಿದ್ದು ಬಿಚ್ಚಾಲೆಗೆ. ಈ ಬಿಚ್ಚಾಲೆಯ ವಿಶೇಷತೆ ಏನು ಅಂತಂದರೆ, ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ತುಂಬ ವರ್ಷಗಳ ಕಾಲ ಇಲ್ಲಿ ವಾಸವಿದ್ರಂತೆ. ಹಾಗೆ ತುಂಬ ಗ್ರಂಥಗಳನ್ನು ಸಹ ಬರೆದಿದ್ರಂತೆ ಈ ಒಂದು ಸ್ಥಳದಲ್ಲಿ ಇರಬೇಕಾದ್ರೆ. ಈ ಬಿಚ್ಚಾಲಯದಲ್ಲಿ ರಾಘವೇಂದ್ರ ಸ್ವಾಮಿಯ ಮಠವನ್ನು ನಿರ್ಮಿಸಲಾಗಿದೆ. ಹಾಗೂ ಈ ಮಠವನ್ನು ಭಕ್ತಾದಿಗಳು ಹಾಗೂ ಹಲವಾರು ಜನರು ಎರಡನೇ ಮಂತ್ರಾಲಯ ಅಂತ ಸಹ ಕರೀತಾರಂತೆ. ಸೊ ಇಲ್ಲಿಗೆ ಮಂತ್ರಾಲಯಕ್ಕೆ ಬಂದ ಭಕ್ತಾದಿಗಳು ಯಾರೇ ಆಗಿರಲಿ ಇಲ್ಲಿಗೆ ಭೇಟಿ ನೀಡದೆ ಹಾಗೆ ಹೋಗೋದಿಲ್ಲ. ಇದು ತುಂಗಭದ್ರಾ ನದಿಯ ದಡದಲ್ಲಿದೆ. ಸೊ ಈ ತುಂಗಭದ್ರಾ ನದಿಯಿಂದ ನಾವು ಮಂತ್ರಾಲಯಕ್ಕೆ ಸಹ ಹೋಗ್ಬೋದಂತೆ. ಅಲ್ಲಿ ತೆಪ್ಪ ಇದೆ, ಸೊ ಅದರಿಂದ ನಾವು ಅಲ್ಲಿಗೆ ಹೋಗ್ಬೋದು. ಇಲ್ಲಿಂದ ಜಸ್ಟ್ ಮಂತ್ರಾಲಯ ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಸೊ ಈ ಒಂದು ಜಾಗ ಮಂತ್ರಾಲಯದಷ್ಟೇ ಪವಿತ್ರವಾಗಿದೆ ಎಂದು ಇಲ್ಲಿನ ಜನರು ಹೇಳ್ತಾರೆ. ಸೊ ಇಲ್ಲಿ ಕೂಡ ಆನ್ಲೈನ್ ಪೂಜೆ ವ್ಯವಸ್ಥೆ ಎಲ್ಲ ಇದೆ. ನಾವು ಆನ್ಲೈನಲ್ಲೇ ಪೂಜೆಯನ್ನು ಬುಕ್ ಮಾಡಿಕೊಂಡು ಅಲ್ಲಿಂದನೇ ಪೂಜೆ ಅಭಿಷೇಕ ಎಲ್ಲ ನಮಗೆ ಲೈವಲ್ಲಿ ಯೂಟ್ಯೂಬ್ ಲಿಂಕ್ ಕಳಿಸ್ತಾರೆ. ಸೊ ಅಲ್ಲಿ ನಾವು ಅಭಿಷೇಕ ಆಗೋದು, ಪೂಜೆ ಆಗೋದು ಎಲ್ಲನೂ ಲವ್ ಲೈವಲ್ಲಿ ನೋಡಿಕೊಂಡು ನಾವು ಅಲ್ಲೇ ದರ್ಶನ ಪಡಿಬೋದಾಗಿದೆ.
ನಾವಿವಾಗ ಸ್ನ್ಯಾಕ್ಸ್ಗೆ ಹೋಗ್ತಾ ಇದೀವಿ. ನಮ್ಮ ಮಮ್ಮಿದೇ ಟ್ರೀಟು. ಟ್ರೈನಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಇವಾಗ ಟ್ರೀಟ್ಗೆ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್.
ಇವಾಗ ನಾನು ಟ್ರೀಟು ನಿಮಗೆ ಕೊಡಿಸ್ಬೇಕಾ?
ಕೊಡಿಸ್ತಾಳೆ.
ಬನ್ನಿ, ಫೈವ್ ಫೈವ್ ರುಪೀಸ್ ಟೀ.
ರಾಘವೇಂದ್ರ ಸ್ವಾಮಿ ಹತ್ರ ನಿಂತ್ಕೊಳ್ಳಿ. ಹಾಯ್.
ಪುಷ್ಪ ಜಗುದೇ ಇಲ್ಲ.
ರಾಯರ ಬಳಿ ಕಷ್ಟವನ್ನು ಹೇಳಬೇಡ, ಕಷ್ಟಗಳಿಗೆ ಹೇಳು ರಾಯರಿದ್ದಾರೆ ಎಂದು. I hope ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಸಾಕಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಅಂತ ಭಾವಿಸ್ತಾ, ಸೊ ಈ ವಿಡಿಯೋದಲ್ಲಿ ನಾವು ರಾಯರ ದರ್ಶನ ಪಡೆದ್ವಿ, ಪ್ರಸಾದವನ್ನು ಸೇವಿಸಿದ್ವಿ, ಹಾಗೆ ತುಂಬಾ ಎಂಜಾಯ್ ಮಾಡಿದ್ವಿ, ಹಾಗೆ ನೈಟ್ ವ್ಯೂ ಕೂಡ ನೋಡಿದ್ವಿ. ಇನ್ನು ನೆಕ್ಸ್ಟು ನಾವು ಮನೆಗೆ ಹೊರಡುವ ಸಮಯ ಬಂದೇ ಬಿಡ್ತು. ಸೊ ನಾವು ಈ ಒಂದು ಸ್ಥಳವನ್ನು ಬಿಟ್ಟು ಹೋಗೋದಕ್ಕೆ ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡು ಹೊರಟ್ವಿ. ನೆಕ್ಸ್ಟು ರೈಲ್ವೆ ಸ್ಟೇಷನಿಗೆ ಬಂದು ಬಂದ್ವಿ. ಮಿಡ್ ನೈಟ್ ಟ್ವೆಲ್ಗೆ ನಮಗೆ ಟ್ರೈನ್ ಇರೋದ್ರಿಂದ ನಾವು ಬಂದು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ ಟ್ರೈನ್ಗೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. Bye bye, take care, thank you.